ಕರ್ಕಿಯ ಹಿರಿಯ ಪ್ರಾಥಮಿಕ ಶಾಲೆ ಆವಾರದಲ್ಲಿ ಜ್ಞಾನಗಂಗಾ ವೇದಿಕೆ ಆಶ್ರಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿಯ ಸ್ಮರಣೆಯಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಜ್ಞಾನಗಂಗಾ ವೇದಿಕೆ ಆಶ್ರಯದಲ್ಲಿ ಜಾನಪದ ನೃತ್ಯ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಹಿರಿಯ ಪತ್ರಕರ್ತ ಕೃಷ್ಣಮೂರ್ತಿ ಹೆಬ್ಬಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮನುಷ್ಯತ್ವಕ್ಕೆ ಸದಾ ಮಿಡಿಯುವ ಮಾನವೀಯತೆ ತುಂಬಿದ ನಡವಳಿಕೆಯೇ ಮುಕ್ರಿ ಸಮಾಜದ ಬೆನ್ನೆಲುಬು. ಈ ಸ್ನೇಹಶೀಲತೆ ಎಲ್ಲ ಸಮಾಜದವರಿಗೂ ಅನುಕರಣೀಯ ಎಂದು ಹೇಳಿದರು.
ಜ್ಞಾನಗಂಗಾ ವೇದಿಕೆಯ ಈ ವೇದಿಕೆಯಲ್ಲಿ ಸಮಯ ಅಷ್ಟೇ ಹೆಚ್ಚಾಗ್ತಾ ಇದೆ ಬಿಟ್ಟರೆ ಅದರ ಸತ್ವ ಏನು ಕಡಿಮೆ ಆಗಿಲ್ಲ. ಮುಕ್ರಿ ಸಮಾಜ ಅಂತಂದರೆ ನಮ್ಮ ಇಡೀ ಉತ್ತರ ಕನ್ನಡ ಕರ್ನಾಟಕದಲ್ಲೇ ಇರ್ಬೋದು, ವಿನಯಕ್ಕೆ ಮಾನವೀಯತೆಗೆ ಮಿಡಿಯುವ ಏಕೈಕ ಮಾನವೀಯತೆಯನ್ನು ಉಳಿಸಿಕೊಂಡ ಅದ್ಭುತವಾದಂಥ ಸಮಾಜ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇಂಥ ಸಮಾಜದ ನಡುವೆ ಅವರು ಕೊಟ್ಟ ಪ್ರೀತಿ, ಅವರ ಬೆವರಿನ ಕೆಲಸಗಳ ಮೂಲಕ ನಾವೆಲ್ಲ ಇವತ್ತು ಈ ಊರಿನಲ್ಲಿ ಉಣ್ತಾ ಇದ್ದೇವೆ. ಪ್ರತಿ ಊರಿನಲ್ಲೂ ದುಡಿಯುವವರಿಂದಲೇ ದುಡಿದೇ ಹೋದವರು ಉಣ್ತಾ ಇದ್ದಾರೆ. ಆದರೆ ಅಂಥ ಸಮಾಜದ ನಡುವೆ ಇಂಥದೊಂದು ಕಾರ್ಯಕ್ರಮವನ್ನು ರವಿ ಮುಕ್ರಿ ಅಂತ ನಮ್ಮ ಊರಿನ ಹೆಮ್ಮೆಯ ಹುಡುಗನೊಬ್ಬ ತನ್ನೆಲ್ಲ ಗೆಳೆಯರು ಸೇರಿಸ್ಕೊಂಡು ಎಲ್ಲರ ಕೈಯಲ್ಲಿ ಒಂದು ಉತ್ಸಾಹದ ಒಂದು ಬುಗ್ಗೆಯಾಗಿ ಈ ಕೆಲಸವನ್ನು ಸಂಘಟನೆ ಮಾಡಿದ್ದಾರೆ.
ಈ ಸಮಾರಂಭವನ್ನು ಹೆಸರಾಂತ ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಉದ್ಘಾಟಿಸಿ, ಮುಕ್ರಿ ಸಮಾಜದ ಅಮಾಯಕತೆ, ಮುಗ್ಧತೆ ಕಂಡಾಗ ಕರಳು ಮಿಡಿಯುತ್ತದೆ. ಈ ಸಮಾಜ ಕುಡಿತದಿಂದ ದೂರಾಗಿ ಹೆಚ್ಚೆಚ್ಚು ವಿದ್ಯಾವಂತರಾಗಿ ಸ್ವಾವಲಂಬಿಗಳಾಗಬೇಕು ಎಂದು ಕರೆ ನೀಡಿದರು.
ಜೈ ಭೀಮ್, ಜೈ ಭೀಮ್. ಯಾವ ವ್ಯಕ್ತಿ ಹೇಗೆ ಬದುಕಿದ್ರು ಅಂದ್ರೆ ನಮ್ಮೆಲ್ಲರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ಅದೇ ರೀತಿಯಲ್ಲಿ ಮಹಿಳೆಯರಿಗೆ ಒಂದು ಹೊಸ ಬದುಕನ್ನು ತೋರಿಸಿದವರು. ಸಾವು ಮಹಾರಾಜ ಅನ್ನುವಂಥವ್ರು ಆ ಭಾಗದಲ್ಲಿ ಬಡೋದೆಯ ಸಂಸ್ಥಾನದ ಒಬ್ಬ ದೊರೆ, ಅವರು ಗಾಣಿಗ ಜನಾಂಗದವರು. ಅವರು ಯಾರಿಗೆ ನೌಕರಿ ಕೊಡುವುದಾದ್ರೆ ಒಂದು ದಲಿತನ ಹೋಟ್ಲ್ ಹಾಕ್ಸಿರ್ತಾರೆ ಅವರು. ಆ ಹೋಟ್ಲಲ್ಲಿ ತಿಂಡಿ ತಿಂದು ಚಾ ಕುಡಿದು ಬಂದ್ರೆ ಮಾತ್ರ ಅಲ್ಲಿ ಅಲ್ಲಿ ಅವನಿಗೆ ಶಿಫಾರಸು ಮಾಡಿ ನೌಕರಿ ಕೊಡ್ತಾ ಇದ್ರು. ಅಂಬೇಡ್ಕರ್ ಅವರನ್ನ ಅವರು ಓದ್ಲಿಕ್ಕೆ ಕಲಿಸಿದವರು ಸಾಹು ಮಹಾರಾಜರು.
ಹೀಗೆ ಅಂಬೇಡ್ಕರ್ ಓದ್ತಾರೆ, ಅವರು ಅಧಿಕಾರಿಗಳಾಗಿ ಬರ್ತಾರೆ. ಆದ್ರೆ ಬಂದ್ರೆ ಅಲ್ಲಿದ್ದ ಕಾರ್ಪೆಟ್ಗಳನ್ನ ತೆಗಿತಾರೆ, ಅವ್ರಿಗೆ ಮನೆ ಬಾಡಿಗೆ ಸಿಗೋದಿಲ್ಲ, ಅವ್ರ ಜನರಿಗೆ ಕುಡ್ಲಿಕ್ಕೆ ನೀರು ವ್ಯವಸ್ಥೆ ಇರೋದಿಲ್ಲ. ಕವಿ ಒಂದು ಹಾಡು ಬರೀತಾನೆ, ಹರಿಜನ ಮುದುಕಿಯು ಬಾವಿಲಿ ಬಂದು ನೀರು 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 ಎಂದು ಕೂಗುತ್ತಲೇ ಹೇಳು ಅಂತ. ಯಾರ್ಯಾರೋ ಎತ್ತುಕೊಟ್ಟು ನೀರನ್ನ ಅವ್ರು ಕುಡ್ಕೊಂಡು ಹೋಗ್ಬೇಕಿತ್ತು.
ಸಮಾಜದ ಪ್ರತಿಭಾವಂತ ಯುವಜನರ ವೈವಿಧ್ಯಮಯ ಆಕರ್ಷಕ ನೃತ್ಯಗಳು ನಡೆದವಲ್ಲದೆ ಆದ್ಯ ಹೆಸರಿನ ಪುಟ್ಟ ಮಗುವಿನ ಯಕ್ಷಗಾನ ನೃತ್ಯ ಜನರ ಅಪಾರ ಮೆಚ್ಚುಗೆಯನ್ನು ಪಡೆಯಿತು. ಜನರು ಅವಳಿಗೆ ಸಾವಿರಾರು ರೂಪಾಯಿ ಬಹುಮಾನ ಕೊಟ್ಟರು.
ಗಿರ್ಕ ತರಿಗಿಣ ಗಿರ್ಕ ನೆನೆಯಿರೋ ಜನರೆಲ್ಲ ಗುಣಯುತನ ಘನಮೂರ್ತಿ ಮದ ಊರ ಗಣನಾಥನ ಲಂಬೋದರನ ವಿನಾಯಕನ ಗಜಾನನನ ಗೌರಿ ಸುತನ ನೆನೆಯಿರೋ ಜನರೆಲ್ಲ ನೆನೆಯಿರೋ ಜನರೆಲ್ಲ ನೆನೆಯಿರೋ ಜನರೆಲ್ಲ ಗುಣಯುತನ ನೆನೆಯಿರೋ ಜನ.
Honnavara ತಾಲೂಕಿನ ಸರ್ವ ಸಮಾಜದವರಿಗಾಗಿ ನಡೆದ ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ಆರು ತಂಡಗಳು ಆಕರ್ಷಕವಾಗಿ ಭಾಗವಹಿಸಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದವು. ಪ್ರಥಮ ಸ್ಥಾನವನ್ನು ದುಗ್ಗೂರು ಕಬ್ಬಿನ ಹಕ್ಕಲಿನ ಜೆಟ್ಟುಗೌಡರ ತಂಡ ಹಾಗೂ ದ್ವಿತೀಯ ಸ್ಥಾನವನ್ನು ಕಡ್ತೋಕ ಹೆಬ್ಬಳೇಕೇರಿಯ ನಾರಾಯಣಮುಕ್ರಿ ತಂಡ ಹಾಗೂ ಮೂರನೇ ಸ್ಥಾನವನ್ನು ಶಿಕಾರಿನ ಗೋಯ್ದುಗೌಡ ತಂಡ, ನಾಲ್ಕನೇ ಸ್ಥಾನವನ್ನು ಹೊರೆಸಾಲಿನ ಗಿರಿಯಾಗೌಡ ನೇತೃತ್ವದ ತಂಡ ತನ್ನದಾಗಿಸಿಕೊಂಡಿತು.
ನಾಡು ಚಂದ, ತುಳಸಜ್ಜೀವನವು ಚಂದ, ಹಾಲಕ್ಕೆಯವರ ಸುಗ್ಗಿ ಚಂದ, ಆಲಕ್ಕೆಯವರ ಕೋಲೆ ಚಂದ, ಆಲಕ್ಕೆಯವರ ಸುಗ್ಗಿ ಚಂದ, ಆಲಕ್ಕೆಯವರ ಕೋಲೆ ಚಂದ. ಕೋಲು ಕೋಲನ್ನ ಕೋಲೆ, ಕೋಲು ಕೋಲೆ, ಕೋಲು ಕೋಲನ್ನ ಕೋಲೆ ಕೋಲೆ.
ತಾನಿ ತಂದಾನ ತಾನ ತಂದ ನಾನು, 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 ತಾನಿ ತಂದಾನ ತಾನ ತಂದ ನಾನು. ಎಲ್ಲೋ ಜೋಗ.
ಏ ನಾವು ಉಟ್ಟ ಮನೆಗೆ ಎರವಾದೆ ಹಡೆದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ. ಏ ಹೆಣ್ಣು ಒಡೆಯಲೇ ಬೇಡ, ಹೆರುವರಿಗೆ ಕೊಡಬೇಡ ಹೆಣ್ಣು. ತೂಗಿರೋ ರನ್ನವ, ತೂಗಿರೋ ಚಿನ್ನವ, ತೂಗಿರೋ ಬೇಲೂರ ಚನ್ನಿಗನ.
ತಂದಾನೋ ಓ ತಾನಿ ತಂದಾನೋ.
ತಾನೋ ತಂದಾನೋ ತಾನಿ ತಂದಾನೋ ತಾನಿ ತಂದಾನೋ ತಾನಿ ತಂದಾನೋ ತಾನಿ ತಂದಾನೋ ತಾನಿ ತಂದಾನೋ. ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ಬಾಳಿನಲ್ಲಿ ಬೆಳಕ ತಂದಿತೋ. ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ತಂದನೋ ತಂದನೋ ತಾನಿ ತಂದನೋ ತಾನಿ ತಂದ.
ಬಹುಮಾನಗಳನ್ನು ವಿಘ್ನೇಶ್ ಮುಕ್ರಿ ಬೋರಳ್ಳಿ, ಮಂಜುನಾಥ್ ಆರ್ ಭಟ್ ಬುರುಡೆ, ಐಶ್ವರ್ಯ ಟೈಲ್ಸ್ ಕರ್ಕಿ, ಗಣೇಶ್ ಎಂ ಮುಕ್ರಿ ಪ್ರಾಯೋಜಿಸಿದ್ದರು. ಎಜೆ ರವಿ ನಿರೂಪಿಸಿದರೆ ಖ್ಯಾತ ಗಾಯಕಿ ಸಹನಾ ಗಾಂವ್ಕರ್, ಅಶ್ವಿನಿ ಮುಕ್ರಿ ಸಹಕರಿಸಿದರು. ಹೆಬ್ಬಾರ್, ಶೈಲೇಶ್ ನಾಯ್ಕ್, ವಿಶ್ವನಾಥ್ ಗುನ್ಗಾ, ಕವಿತಾ ದೇವಾಡಿಗ ಭಾಗವಹಿಸಿ ಸಹಕರಿಸಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪೊಲೀಸ್ ಅಧಿಕಾರಿ ಎನ್ಆರ್ ಮುಕ್ರಿ, ನ್ಯಾಯವಾದಿ ಉದಯ್ ಆರ್ ನಾಯ್ಕ್, ಶಿಕ್ಷಕ ಶ್ರೀಕಾಂತ್ ಹಿಟ್ನಳ್ಳಿ, ಜಾನಪದ ಕಲಾವಿದ ಶೈಲೇಶ್ ನಾಯಕ್, ಕರ್ನಾಟಕ ಹಿಂದೂ ಮುಕ್ರಿ ಸಂಘದ ರಾಜ್ಯಾಧ್ಯಕ್ಷ ರಾಘವೇಂದ್ರ ಮುಕ್ರಿ ನೀರ್ನಳ್ಳಿ, ಪಿಡಿಒ ಅಣ್ಣಪ್ಪ ಮುಕ್ರಿ, ಮಹಿಳಾ ಅಧಿಕಾರಿ ಶ್ರೀಮತಿ ಬೇಬಿ ಎಸ್ ಮುಕ್ರಿ, ಉದ್ಯಮಿ ವಿಘ್ನೇಶ್ವರ್ ಬೋರೊಳ್ಳಿ, ಮೀನುಗಾರಿಕಾ ಅಧಿಕಾರಿ ದತ್ತಾತ್ರೇಯ ಬಿ ಮುಕ್ರಿ, ತಿಮ್ಮಪ್ಪ ಮುಕ್ರಿ ಭಾಗವಹಿಸಿ ಸಂಘಟನೆಗೆ ಶುಭ ಕೋರಿದರು. ನೃತ್ಯ ಸಂಗಮದ ಸಂಚಾಲಕರಾದ ರವಿ ಎಸ್ ಮುಕ್ರಿ ಸರ್ವರನ್ನು ಸ್ವಾಗತಿಸಿದರೆ ಈಶ್ವರ್ ಮುಕ್ರಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಶಂಕರ್ ಮುಕ್ರಿ ಸ್ವರಚಿತ ಕವನದಿಂದ ಪ್ರಾರ್ಥನೆ ಮಾಡಿದರು. ಜ್ಞಾನಗಂಗಾ ವೇದಿಕೆಯ ಈಶ್ವರ್ ಮುಕ್ರಿ, ಶಂಕರ್ ಮುಕ್ರಿ, ಮಹೇಶ್ ಮುಕ್ರಿ, ತಿಮ್ಮಪ್ಪ ಮುಕ್ರಿ, ಮಂಜುನಾಥ್ ಮುಕ್ರಿ, ಶಿವ ಮುಕ್ರಿ, ಸತೀಶ್ ಮುಕ್ರಿ, ಸಂತೋಷ್ ಮುಕ್ರಿ, ಗಣೇಶ್ ಮುಕ್ರಿ ಮುಂತಾದ ಗೆಳೆಯರು ಸೇರಿ ಇಡೀ ಕಾರ್ಯಕ್ರಮವನ್ನು ಬಹು ಯಶಸ್ವಿಯಾಗಿ ಸಂಘಟಿಸಿ ಸಾರ್ವಜನಿಕರ ಮೆಚ್ಚುಗೆಯನ್ನು ಪಡೆದರು. ಕ್ಯಾಮರಾಮ್ಯಾನ್ ವಿಶ್ವ ಜೊತೆಗೆ ಮನು ವೈದ್ಯ, Nudisiri News, Honnavara.